ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ solah somavar ಅಂದರೆ ಹದಿನಾರು ಸೋಮವಾರದ ವ್ರತದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಸೋಮವಾರದ ವ್ರತದಲ್ಲಿ ಏನಪ್ಪ ಅಂತಂದರೆ, ಪ್ರಾರಂಭದಿಂದ ಮುಕ್ತಾಯದವರೆಗೂ ನಾವು ಸರಿಯಾದ ಕ್ರಮವನ್ನು ತಿಳಿದುಕೊಂಡು ಪೂಜೆ ಮಾಡುವುದು ತುಂಬ ಸೂಕ್ತವಾದದ್ದು. ಉದ್ಯಾಪನೆ ಕೂಡ ನಮಗೆ ತುಂಬ ಬಹುಮುಖ್ಯವಾಗಿರುತ್ತೆ. ಹಾಗೆಯೇ ಪ್ರತಿ ವಾರವೂ ವಿಸರ್ಜನೆ ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಈಗ ನಾವು ಏನೋ ಬೇರೆ ಏನೋ ವ್ರತಗಳನ್ನ ಹಿಡಿದಿರ್ತೇವೆ, ಆಗ ಐದು ವಾರ, ಮೂರು ವಾರ, ಒಂಬತ್ತು ವಾರ ಈ ಥರ ಮಾಡಿ ನಾವು ಮುಕ್ತಾಯ ಮಾಡ್ತೇವೆ. ಆದರೆ ಈ ಒಂದು ಹದಿನಾರು ಸೋಮವಾರದ ವ್ರತದಲ್ಲಿ ಹಾಗೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಮಾನಸಿಕವಾಗಿ ಸಿದ್ಧತೆ ಮಾಡಿಕೊಂಡು ನಂತರದಲ್ಲಿ ಪ್ರಾರಂಭ ಮಾಡಿಕೊಳ್ಳುವುದು ಒಳ್ಳೆಯದು. ಅಂದರೆ ಈಗ ನೀವು ಬರುವಂಥ ಸೋಮವಾರದಿಂದನೇ ಪ್ರಾರಂಭ ಮಾಡ್ಬೋದು. ಈಗ ನೀವು ಪ್ರಾರಂಭ ಮಾಡಿದ್ದಲ್ಲಿ ಕಾರ್ತಿಕ ಸೋಮವಾರ ಅಂದರೆ ಕಾರ್ತಿಕ ಮಾಸದಲ್ಲಿ ನಿಮಗೆ ಮುಕ್ತಾಯವಾಗುತ್ತದೆ. ಈ ಸೋಮವಾರ ಪ್ರಾರಂಭ ಮಾಡಿ ಅಥವಾ ಅದರ ಮುಂದಿನ ಸೋಮವಾರದಿಂದ ಏನಾದರೂ ನೀವು ಪ್ರಾರಂಭ ಮಾಡ್ಬೋದು. ಅದರ ಮುಂದಿನ ವಾರದಲ್ಲಿ ನಮಗೆ ಶ್ರಾವಣ ಮಾಸ ಪ್ರಾರಂಭವಾಗ್ಬಿಡುತ್ತೆ. ಈಗಲೂ ಪ್ರಾರಂಭ ಮಾಡಿ ಅಥವಾ ಆಗಲೂ ಅಂದರೆ ಮುಂದಿನ ಒಂದು ಬರುವಂಥ ಶ್ರಾವಣ ಮಾಸದ ಸೋಮವಾರದಲ್ಲೂ ಕೂಡ ನೀವು ಪ್ರಾರಂಭ ಮಾಡ್ಬೋದು. ಅದರ ಜೊತೆಲಿ ಈಗಾಗಲೇ ಆಷಾಢ ಮಾಸ ಪ್ರಾರಂಭದಿಂದನೇ ತುಂಬ ಜನ ಮಾಡಿರ್ತಾರೆ. ಯಾರೆಲ್ಲ ಮಾಡಿಲ್ವ ಈ ಒಂದು ಸಮಯದಲ್ಲಿ ನೀವೀಗ ಪ್ರಾರಂಭ ಮಾಡ್ಕೋಬಹುದು. ಹಾಗೆಯೇ ಇದರ ಬಗ್ಗೆ ನಾನು ನಿಮಗೆ ತುಂಬ ಅಂದರೆ ತುಂಬಾ ಮಾಹಿತಿಗಳನ್ನ ಕೊಡಬೇಕು. ಯಾಕಂದರೆ ಇದನ್ನು ತುಂಬ ಮಡಿಯಿಂದ ತುಂಬಾ ಒಂದು ಶಿಸ್ತಿನಿಂದ ನಾವು ಈ ಒಂದು ಪೂಜೆನ ಮಾಡ್ಕೋಬೇಕಾಗುತ್ತದೆ. ಅಷ್ಟೇ ನಮಗೆ ಇದರಿಂದ ಫಲ ಕೂಡ ಸಿಗ್ತಾ ಹೋಗುತ್ತದೆ. ಯಾರ ಯಾರೆಲ್ಲ ಒಂದು ಸಂತಾನ ಅಪೇಕ್ಷೆ ಉಳ್ಳವರಾಗಿರ್ತೀರಿ, ಮದುವೆ ವಿಳಂಬ ಆಗ್ತಾ ಇರುವಂಥದ್ದಾಗಿರ್ಬೋದು, ಅಥವಾ ಮನೆಯಲ್ಲಿ ಒಂದು ದಾಂಪತ್ಯ ಕಲಹ ಆಗಿರ್ಬೋದು, ಒಂದು ಕುಟುಂಬದ ಸುಖ ಶಾಂತಿ ಎಲ್ಲವನ್ನು ಕೇಳಿಕೊಂಡು ನೀವು ಈ ಒಂದು ಪೂಜೆ ಮಾಡೋದ್ರಿಂದ ಹದಿನಾರು ಸೋಮವಾರ ಮುಗಿಯೋದ್ರೊಳಗೆ ನಿಮಗೆ ಅದರ ಒಂದು ಫಲ ಕೂಡ ಸಿಗ್ತಾ ಹೋಗುತ್ತದೆ. ಆದರೆ ಅದನ್ನು ಸರಿಯಾದ ಕ್ರಮದಲ್ಲಿ ತಿಳ್ಕೊಂಡು ಪೂಜೆ ಮಾಡುವುದು ತುಂಬ ಸೂಕ್ತವಾದದ್ದು. ನೀವು ಮೊದಲು ಈ ಪೂಜೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಮನೆಯಲ್ಲಿ ಅನುಮತಿ ಕೇಳ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಪೂಜೆ ಮಾಡುವಂಥ ದಿವಸದಲ್ಲಿ ನೀವು ಯಾವುದೇ ಕಾರಣಕ್ಕೂ ಉಪ್ಪು ಹುಳಿ ಮುಟ್ಟೋ ಹಾಗೇ ಇಲ್ಲ, ಉಪ್ಪನ್ನಂತೂ ಮುಟ್ಟೋ ಹಾಗೇ ಇಲ್ಲ. ಹಾಗಾಗಿ ಮನೆ ಅಂತ ಬಂದಾಗ ಅಡುಗೆ ಮಾಡ್ ಮಾಡಲೇಬೇಕಾಗುತ್ತದೆ. ಇವೆಲ್ಲ ಪದ್ಧತಿ ಇರುತ್ತೆ. ಹಾಗಾಗಿ ನೀವು ಯಾರ್ದಾರ ಮನೆಯಲ್ಲಿ ದೊಡ್ಡವರ ಅಥವಾ ನಿಮ್ಮ ಮನೆಯಲ್ಲಿ ನಿಮಗೆ ಸಹಾಯ ಮಾಡುವಂಥವ್ರನ್ನ ಕರ್ಕೊಂಡು ಬಂದು ಮನೆಯಲ್ಲಿ ಅವರಿಂದ ನೀವು ಸಹಾಯ ತೆಗೆದುಕೊಂಡು ನೀವು ಈ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಮೊದಲು ನಿಮಗೆ ಉಪವಾಸದ ಬಗ್ಗೆನೇ ತಿಳಿಸ್ಕೊಟ್ಬಿಡ್ತೇನೆ. ಆದಷ್ಟು ಚೈತನ್ಯ ಇರುವಂಥವರು ಸಂಪೂರ್ಣವಾಗಿ ಉಪವಾಸ ಇರಲೇಬೇಕು. ಇದರಲ್ಲಿ ನಾವು ಯಾವಾಗ ಅಂತಂದರೆ ಭಾನುವಾರ ರಾತ್ರಿ ನಾವು ಏನು ಊಟ ಮಾಡಿರ್ತೀವೋ ನಂತರದಲ್ಲಿ ಸೋಮವಾರ ಸಂಪೂರ್ಣ ಪೂರ್ತಿ ದಿವಸ ನಮಗೆ ಏನನ್ನೂ ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ನಾವೇನು ಶಿವನಿಗೆ ಅಂತೇಳಿ ಒಂದು ಪ್ರಸಾದ ಮಾಡಿರ್ತೀವೋ ಆ ಪ್ರಸಾದ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೇನೆ. ಅದೇ ಪ್ರಸಾದವನ್ನೇ ಮಾಡಬೇಕಾಗುತ್ತದೆ. ಆ ಒಂದು ಪ್ರಸಾದ ಸೇವನೆ ಬಿಟ್ಟರೆ ಬೇರೆ ಏನನ್ನೂ ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ನೀವು ಮಂಗಳವಾರ ಬೆಳಗ್ಗೆ ಶಿವನನ್ನು ವಿಸರ್ಜನೆ ಮಾಡಿ, ಶಿವಲಿಂಗವನ್ನು ವಿಸರ್ಜನೆ ಮಾಡಿ ನಂತರದಲ್ಲಿ ನೀವು ತಿಂಡಿಯನ್ನು ತೆಗೆದುಕೋಬಹುದು. ಪ್ರಸಾದ ಅಂತ ಬಂದಾಗ ಏನಪ್ಪ ಅಂತಂದರೆ ಅರ್ಧ ಸೇರ್ ಗೋಧಿಯನ್ನು ತೆಗೆದುಕೋಬೇಕು.
ಆ ಒಂದು ಗೋಧಿಯನ್ನು ನೀವು ಚೆನ್ನಾಗಿ ಹುರಿದಾಗ ಅದು ಹರಳುತ್ತದೆ. ಅದನ್ನು ನೀವು ಮಿಕ್ಸಿ ಮಾಡಿಕೊಂಡು ಅಥವಾ ಕುಟ್ಟಣೆಯಲ್ಲಿ ನೀವು ಪೌಡ್ರ್ ಮಾಡಿಕೊಂಡು ಅದಕ್ಕೆ ತುಪ್ಪ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಮೂರು ಉಂಡೆಯನ್ನಾಗಿ ಕಟ್ಟಿಕೊಳ್ಳಬೇಕು. ಅದು ಅಷ್ಟೇ ನಿಮಗೆ ಪ್ರಸಾದವಾಗಿರುತ್ತದೆ, ಅಂದರೆ ನಿಮ್ಮ ಊಟವಾಗಿರುತ್ತದೆ. ಆ ಒಂದು ಮೂರು ಪ್ರಸಾದದ ಬಗ್ಗೆನೂ ಕೂಡ ನಾನು ಮುಂದಿನ ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ಪೂಜೆಯ ಸಮಯದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೀವು ಬೆಳಗ್ಗೆ ಏನಪ್ಪ ಅಂತಂದರೆ ಸೋಮವಾರದ ದಿವಸ ಎರಡು ಬಾರಿ ಸ್ನಾನ ಮಾಡ್ಕೋಬೇಕಾಗುತ್ತದೆ. ಬೆಳಗ್ಗೆ ನೀವು ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ತಲೆಗೆ ಸ್ನಾನ ಮಾಡ್ಕೋಬೇಕು. ನಂತರದಲ್ಲಿ ನೀವು ಶಿವನ ಪೂಜೆಗೆ ಸಿದ್ಧತೆ ಮಾಡ್ಕೋಬೋದು. ಬೆಳಗ್ಗೆನೂ ಸಿದ್ಧತೆ ಮಾಡ್ಕೋಬೋದು. ಬೆಳಗ್ಗೆ ಒಂದು ಪಕ್ಷ ಮಾಡ್ಕೊಳ್ಳೋದಕ್ಕೆ ಆಗದೆ ಹೋದರೆ ಸಂಜೆ ಸಮಯದಲ್ಲಿ ನೀವು ಪ್ರಾರಂಭ ಮಾಡ್ಬೋದು. ಹೆಚ್ಚು ಕಡಿಮೆ ಒಂದು ನಾಲ್ಕು ಗಂಟೆಯಿಂದ ನೀವು ಪೂಜೆ ಪ್ರಾರಂಭ ಮಾಡಿದರೆ, ಗೋಧೂಳಿ ಸಮಯದಿಂದ ನೀವು ಪ್ರಾರಂಭ ಮಾಡಿದ್ದೇ ಆದಲ್ಲಿ ನಿಮಗೆ ಪೂಜೆ ಮುಗಿಯೋಷ್ಟೊತ್ತಿಗೆ ಆರೂವರೆ ಏಳು ಗಂಟೆನೇ ಆಗ್ಬಿಡುತ್ತೆ. ಯಾಕಂದರೆ ಶಿವಲಿಂಗವನ್ನು ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನು ಸಿದ್ಧತೆ ಮಾಡ್ಕೋಬೇಕು. ನಿಮಗೆ ಶಿವಲಿಂಗದ ಬಗ್ಗೆ ಮಾಹಿತಿ ಕೊಡಲೇಬೇಕು. ಹುತ್ತದ ಮಣ್ಣು ತರಬೇಕಾದ್ರೆ ಸುಮ್ಮನೆ ಹಾಗೇನೆ ಎತ್ಕೊಂಡು ಬರೋದಕ್ಕೆ ಬರೋದಿಲ್ಲ. ಹುತ್ತಕ್ಕೆ ನೀವು ಪೂಜೆನೂ ಮಾಡಿಕೊಂಡು ಒಂದು ಅರಿಶಿಣ ಕುಂಕುಮವನ್ನು ಹಚ್ಚಿ ಊದ್ಬತ್ತಿಯನ್ನು ಬೆಳಗ್ಗೆ ಒಂದು ಹೂವನ್ನು ಇಟ್ಟು ಹುತ್ತದ ಮಣ್ಣಿನ ಹುತ್ತದ ಬಳಿ ನಿಂತ್ಕೊಂಡು ನಾಗಪ್ಪನ ಹತ್ರ ನೀವು ಒಂದು ಕೋರಿಕೆ ಮಾಡ್ಕೋಬೇಕು. ಅಂದರೆ ಒಂದು ಅನುಮತಿ ಕೇಳಬೇಕು. ಈ ಥರ ನಾನು ಶಿವನ ಪೂಜೆಗೋಸ್ಕರ ನೀನು ಹುತ್ತದ ಮಣ್ಣನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇನೆ, ಯಾವುದು ವಿಘ್ನ ಬರೋದು ಬೇಡ, ನನಗೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗಬೇಕು ಅಂತ ಹೇಳಿ ನೀವು ಆ ನಾಗಪ್ಪನಿಗೆ ನಮಸ್ಕಾರ ಮಾಡಿಕೊಂಡು ಹುತ್ತದ ಮಣ್ಣು ತೆಗೆದುಕೊಂಡು ಬರಬೇಕು. ಹುತ್ತದ ಮಣ್ಣು ಅಂದರೆ ಹುತ್ತ ಬೀಳ್ಸೋದಲ್ಲ, ಅಂದರೆ ಹುತ್ತ ಕೆರೆಯೋದಕ್ಕೆ ಹೋಗಬೇಡಿ. ಉತ್ ಹುತ್ತದ ಸುತ್ತ ಕೆಳಗೆ ಬಿದ್ದಿರುತ್ತೆ ಮಣ್ಣು, ಅಷ್ಟು ಮಣ್ಣನ್ನು ಮಾತ್ರ ನೀವು ತೆಗೆದುಕೊಳ್ಳಿ. ಆಮೇಲೆ ಶಿವಲಿಂಗವನ್ನು ಈಗ ಮಾಡ್ಕೊಳ್ಳೋದಕ್ಕೆ ಒಟ್ಟಿಗೆ ನೀವು ಮಣ್ಣನ್ನು ತೆಗೆದುಕೊಂಡು ಬಂದು ಇಟ್ಕೋಬೋದು. ಅಂದರೆ ಹದಿನಾರು ಶಿವಲಿಂಗವನ್ನು ಸಿದ್ಧತೆ ಮಾಡ್ಕೊಳ್ಳೋಷ್ಟು ಮಣ್ಣನ್ನು ನೀವು ತೆಗೆದುಕೊಂಡು ಬಂದರೆ ಅಷ್ಟೇ ಸಾಕು. ಮತ್ತು ಹೆಚ್ಚಿನ ಮಟ್ಟದಲ್ಲಿ ಉಳಿತು ಅಂತಂದರೆ ಅದನ್ನು ನೀವು ತೆಗೆದುಕೊಂಡು ಹೋಗಿ ಅದೇ ಜಾಗದಲ್ಲಿ ಹಾಕ್ಬೋದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿರುವಂಥ ಒಂದು ಆದಷ್ಟು ಶಿವಲಿಂಗವನ್ನು ವಿಸರ್ಜನೆ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ಆ ಮಣ್ಣನ್ನು ಸಹ ತೆಗೆದುಕೊಂಡು ಹೋಗಿ ನೀವು ನೀರಿಗೆ ವಿಸರ್ಜನೆ ಮಾಡ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ದೇವಸ್ಥಾನಕ್ಕೆ ಕೊಟ್ಟಾಗ, ಶಿವನ ದೇವಸ್ಥಾನಕ್ಕೆ ಕೊಟ್ಟಾಗ ಅಲ್ಲಿ ಅರ್ಚಕರು ಯಾರಿಗಾರ ಉಪಯುಕ್ತವಾಗಿರುತ್ತೆ ಅವರಿಗೆ ಅದನ್ನು ಪೂಜೆಗೆ ಕೊಡ್ತಾರೆ. ಅದು ಕೂಡ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಇದು ಹುತ್ತದ ಮಣ್ಣಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕಾಗಿರುವಂಥದ್ದು. ನಂತರ ನೀವು ಏನಪ್ಪ ಅಂದರೆ ಪೂಜಾ ವಿಧಾನದ ಸಮಯದಲ್ಲಿ ಮೊದಲು ನೀವು ಶಿವಲಿಂಗವನ್ನು ಸಿದ್ಧತೆ ಮಾಡಿಕೊಳ್ಳಿ. ಹುತ್ತದ ಮಣ್ಣಿನಿಂದ ಸಿದ್ಧತೆ ಮಾಡಿಕೊಂಡು ನಂತರದಲ್ಲಿ ಅದನ್ನು ನೀವು ದೇವರ ಮನೆಯಲ್ಲೇ ಇಡಬೇಕು. ಮತ್ತು ಈ ಪೂಜೆಯನ್ನು ನೀವು ಬೇರೆ ಎಲ್ಲೂ ಮಾಡೋದಕ್ಕೆ ಹೋಗಬೇಡಿ, ದೇವರ ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳಿ. ಯಾಕಂದರೆ ದೇವರ ಮನೆಯಲ್ಲಿ ಎಲ್ಲ ದೇವರುಗಳ ಪೂಜೆ ಮಾಡ್ತಾ ಇರ್ತೀವಿ. ಆ ಒಂದು ಸಂದರ್ಭದಲ್ಲಿ ನಾವು ಶಿವನ ಪೂಜೆಯನ್ನು ಕೂಡ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ ಪ್ರಸಾದವನ್ನು ಬೆಳಗ್ಗೆನೂ ಸಿದ್ಧತೆ ಮಾಡ್ಕೋಬೋದು, ಸಂಜೆನೂ ಸಿದ್ಧತೆ ಮಾಡ್ಕೋಬೋದು. ಯಾಕಂದರೆ ಜಾಬ್ಗೆ ಹೋಗೋರು ಇರ್ತೀರಿ, ಬೆಳಗ್ಗೆ ಆಗದೇ ಇದ್ದ ಸಂದರ್ಭದಲ್ಲಿ ನೀವು ಸಾಯಂಕಾಲ ಮಾಡ್ಕೋಬೋದು ಬಂದು. ಅಥವಾ ಸಾಯಂಕಾಲ ಬರೋ ಸಮಯ ಲೇಟ್ ಆಗುತ್ತೆ ಅನ್ನೋದಾದರೆ ಬೆಳಗ್ಗೆನೇ ನೀವು ಎಲ್ಲವನ್ನೂ ಸಿದ್ಧತೆ ಮಾಡಿಟ್ಟು ಹೋಗ್ಬೋದು. ಅಂದರೆ ಈ ಪೂಜೆಗೆ ಬಿಲ್ವಪತ್ರೆ ಇದ್ದರೆ ತುಂಬಾ ಒಳ್ಳೆಯದು. ಬಿಲ್ವಪತ್ರೆ, ಬಿಳಿ ಹೂವುಗಳು, ಆಮೇಲೆ ಹುತ್ತದ ಮಣ್ಣಿನ ಶಿವಲಿಂಗವನ್ನು ತಯಾರಿ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಪ್ರಸಾದವನ್ನು ಸೇವನೆ ಮಾ ಸೇವ ಅಂದರೆ ಪ್ರಸಾದ ಸಿದ್ಧತೆ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಅದರ ಜೊತೆಯಲ್ಲಿ ಹದಿನಾರು ಸೋಮವಾರದ ವ್ರತದ ಪುಸ್ತಕವನ್ನು ಕೂಡ ನೀವು ಸಿದ್ಧತೆ ಮಾಡಿಕೊಂಡು, ಇದಿಷ್ಟು ಅಷ್ಟೇ, ಹೆಚ್ಚಿನ ಮಟ್ಟದಲ್ಲಿ ಸಿದ್ಧತೆ ಅಂತಿರೋದಿಲ್ಲ, ಇಷ್ಟರ ಮಟ್ಟಿಗೆ ಮಾತ್ರ ಸಿದ್ಧತೆ ಮಾಡಿಕೊಂಡು ಎಲ್ಲ ನೀವು ದೇವರ ಮನೇಲಿ ಜೋಡಣೆ ಮಾಡಿಟ್ಟು ನೀವು ಹೋಗಿ ಮತ್ತೆ ಬಂದು ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಶಿವನಿಗೆ ಆದರೆ ನೀವು ಅವತ್ತು ಒಂದು ಅಭಿಷೇಕ ಮಾಡ್ಬೋದು, ಜಲಾಭಿಷೇಕ ಮಾಡ್ಬೋದು, ಬಿಲ್ವಪತ್ರೆ ಅರ್ಚನೆ ಮಾಡ್ಕೋಬೋದು, ಪಂಚಾಮೃತ ಅಭಿಷೇಕ ಮಾಡ್ಬೋದು. ಈ ರೀತಿಯಾಗಿ ನೀವು ಒಂದು ಒಂದು ಅಭಿಷೇಕವನ್ನು ಮಾಡಿ ಶಿವನ ವಿಗ್ರಹ ಇದ್ದರೆ ನಿಮ್ಮನೇಲಿ ಒಂದು ಶಿವಲಿಂಗವನ್ನು ನೀವು ಇಟ್ಕೊಂಡಿದ್ರೆ ಆ ರೀತಿ ಮಾಡ್ಬೋದು. ಇಲ್ಲ ಅಂತಂದರೆ ಫೋಟೋದ ಮುಂದೆ ನೀವು ಏನು ಈ ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನು ತಯಾರಿ ಮಾಡ್ಕೊಂಡಿರ್ತೀರೋ ಅದೇ ಶಿವಲಿಂಗವನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಪ್ರತಿ ವಾರವೂ ಕೂಡ ಒಂದೊಂದೇ ಶಿವಲಿಂಗವನ್ನೇ ಸಿದ್ಧತೆ ಮಾಡ್ಕೋಬೇಕು, ಒಟ್ಟಿಗೆ ಮಾಡೋದಕ್ಕೆ ಹೋಗಬಾರ್ದು. ಈಗ ಪೂಜೆಯ ವಿಧಾನ ತಿಳಿಸ್ತಾ ಇದ್ದೇನೆ. ಸಂಜೆಯ ಸಮಯದಲ್ಲಿ ನೀವು ಒಂದು ತಟ್ಟೆ ಮೇಲೆ ಬಿಲ್ವಪತ್ರೆಯನ್ನು ಇಟ್ಟು, ಬಿಲ್ವಪತ್ರೆ ಮೇಲೆ ನೀವೇನು ಶಿವಲಿಂಗವನ್ನು ಸಿದ್ಧತೆ ಮಾಡ್ಕೊಂಡಿರ್ತೀರ ಶಿವಲಿಂಗವನ್ನು ಇಟ್ಟು ಆ ವಿಭೂತಿಯನ್ನೆಲ್ಲ ಒಂದು ಅರ್ಚನೆ, ಒಂದು ವಿಭೂತಿಯಿಂದ ಅಲಂಕಾರ ಮಾಡಿ, ಬಿಳಿ ಹೂವಿಂದ ಅಲಂಕಾರ ಮಾಡಿ, ಆದಷ್ಟು ನಿಮಗೆ ಒಂದು ತುಂಬೆ ಹೂವು ಸಿಕ್ಕರೆ ತುಂಬೆ ಹೂವಿಂದ ಅರ್ಚನೆ ಮಾಡ್ಬೋದು, ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಬೋದು. ಒಂದೊಂದು ವಾರ ಒಂದೊಂದು ರೀತಿ ಅರ್ಚನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಂದು ನಾನು ಹೇಳೋದೇನಪ್ಪ ಅಂತಂದರೆ ಸ್ಟಾ ಪ್ರಾರಂಭ ಪೂಜೆಯಲ್ಲಿ ಬಿಲ್ವಪತ್ರೆ ಇದ್ದರೆ ತುಂಬ ಒಳ್ಳೆಯದು. ಸ್ವಲ್ಪ ಮಟ್ಟಿಗಾದರೂ ನೀವು ಬಿಲ್ವಪತ್ರೆಯನ್ನು ಜೋಡಣೆ ಮಾಡಿಟ್ಕೊಳ್ಳಿ. ಅದ್ರ ಜೊತೆ ತುಂಬೆ ಹೂವು, ಎಕ್ಕದ ಹೂವು, ಬಿಳಿ ಹೂವು, ತ ದತುರ ಹೂವು ಇವೆಲ್ಲವನ್ನೂ ಕೂಡ ನೀವು ಸಿದ್ಧತೆ ಮಾಡ್ಕೋಬೋದು. ಇನ್ನು ದೀಪಾರಾಧನೆ ಅಂತ ಬಂದಾಗ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ದತುರಕಾಯಿ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು. ಇವೆಲ್ಲವನ್ನು ಸಹ ನೀವು ನಿಮ್ಮ ಒಂದು ಒಂದು ಶಕ್ತಿಗನುಗುಣವಾಗಿ ಯಾವ ಥರ ನೀವು ದೀಪಾರಾಧನೆ ಮಾಡಬೇಕು ಅನ್ಸುತ್ತೋ ಅದೇ ಮಾಡ್ಬೋದು. ಇಲ್ಲ ಅಂತಂದರೆ ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡಿಕೊಂಡು ಒಂದು ದೀಪಾರಾಧನೆ ಮಾಡಬಹುದು. ಇದಿಷ್ಟು ನೀವು ಪೂಜೆ ಸಿದ್ಧತೆ ಮಾಡಿಕೊಂಡು ಪ್ರಸಾದ ಅಂತ ಬಂದಾಗ ಮೂರು ಉಂಡೆಗಳನ್ನು ಮಾತ್ರ ಮಾಡ್ಕೋಬೇಕು. ಅದು ಮಾತ್ರ ನಮಗೆ ಶ್ರೇಷ್ಠವಾದದ್ದು, ಅಷ್ಟೇ ಪ್ರಸಾದವಾಗಿರುತ್ತದೆ, ನಿಮಗೆ ಊಟವೂ ಕೂಡ ಅಷ್ಟೇ ಆಗಿರುತ್ತದೆ. ಅದರಲ್ಲಿ ಯಾವ ರೀತಿ ಅಂತ ಅಂದರೆ ಮೂರು ಉಂಡೆಗಳನ್ನು ಅಂದರೆ ಮೂರು ಭಾಗವನ್ನಾಗಿ ಮಾಡ್ಕೋಬೇಕು. ಶಿವಲಿಂಗವನ್ನು ಅಂದರೆ ಶಂಭುಲಿಂಗಕ್ಕೆ ಅಂತೇಳಿ ಒಂದು ಪ್ರಸಾದವನ್ನು ತೆಗೆದಿಡಬೇಕು, ಒಂದು ಪ್ರಸಾದ ಹಸುಗಳಿಗೆ ಅಂತೇಳಿ ತೆಗೆದಿಡಬೇಕು, ಇನ್ನು ಒಂದು ಪ್ರಸಾದ ನೀವು ಮನೆಯಲ್ಲಿರುವಂಥ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಯಾರು ಇರ್ತಾರೋ ಅವರಿಗೆ ಒಂದು ಹಂಚೋದಕ್ಕೆ ಅಂತೇಳಿ. ಈ ರೀತಿಯಾಗಿ ನೀವು ಮೂರು ಭಾಗಗಳನ್ನಾಗಿ ಮಾಡಿ, ಮೂರು ಉಂಡೆಗಳನ್ನಾಗಿ ಮಾಡಿ ಶಿವಲಿಂಗದ ಮುಂದೆ ಇಟ್ಟು ಪ್ರಸಾದ ನೈವೇದ್ಯ ಮಾಡಿ, ನೀವು ಏನು ಹದಿನಾರು ಸೋಮವಾರ ವ್ರತ ಇದೆ ಅದರಲ್ಲಿ ಅರ್ಚನೆನೂ ಇರುತ್ತೆ, ಆದಮೇಲೆ ಅಂದರೆ ಅಷ್ಟೋತ್ತರ, ಶಿವ ಅಷ್ಟೋತ್ತರನೂ ಕೂಡ ಇರುತ್ತೆ. ಅದನ್ನ ಹೇಳ್ಕೊಂಡು ಕತೆ ಓದೋದನ್ನ ಮರಿಬೇಡಿ. ಅದರ ಶಿವನ ಕತೆ ಇರುತ್ತೆ, ಶಿವನ ಕತೆ ಓದ್ಕೊಂಡು ನಂತರದಲ್ಲಿ ನೀವು ಮಂಗಳಾರತಿಯನ್ನು ಮಾಡಿ ಆಮೇಲೆ ನೀವು ಮೊದಲು ನಾವು ಪ್ರಸಾದವನ್ನು ಏನು ಮಾಡಬೇಕು ಅಂದರೆ ಶಿವಲಿಂಗ ನೀವೇನು ಸಿದ್ಧತೆ ಮಾಡ್ಕೊಂಡು ಪೂಜೆ ಮಾಡಿರ್ತೀರ ಅಲ್ಲಿ ಒಂದು ಅರ್ಪಣೆ ಮಾಡಿ, ಒಂದನ್ನು ಅರ್ಪಣೆ ಮಾಡಿ ಇನ್ನೂ ಒಂದನ್ನು ನೀವು ಹಸುಗಳಿಗೆ ಮೊದಲು ಕೊಡಬೇಕಾಗುತ್ತದೆ. ಹಸುಗಳಿಗೆ ಕೊಟ್ಟ ನಂತರವೇ ನೀವು ಪ್ರಸಾದ ಸೇವನೆ ಮಾಡೋದಕ್ಕೆ ಬರೋದು. ಹಸುಗಳು ಸಿಗೋದಿಲ್ಲ ಆ ಥರ ನೀವು ಹೇಳೋದಕ್ಕೆ ಬರೋದೇ ಇಲ್ಲ. ನಾನು ಈಗಾಗಲೇ ನಿಮಗೆ ಮೊದಲೇ ಹೇಳಿದ್ದೇನೆ, ಪ್ರಾರಂಭದಲ್ಲೇ ಎಲ್ಲ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಂಡೇ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ಹಸುಗಳು ಪ್ರಸಾದ ಸೇವನೆ ಮಾಡಿದ ನಂತರವೇ ನೀವು ಪ್ರಸಾದ ಸೇವನೆ ಮಾಡೋದಕ್ಕೆ ಬರೋದು, ಅಲ್ಲಿವರೆಗೂ ಬರೋದಿಲ್ಲ. ಹಾಗಾಗಿ ನೀವು ಆದಷ್ಟು ಹಸು ಎಲ್ಲಿರುತ್ತೋ ಅದು ಮೊದಲೇ ನೋಡಿಕೊಂಡು ಅಲ್ಲಿಗೆ ಹೋಗಿ ಹಸುವಿನ ಹಸುವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಬೇಕಾದ್ರೆ ಆ ಪ್ರಸಾದದ ಜೊತೆಲಿ ಒಂದು ಸ್ವಲ್ಪ ಮಟ್ಟಿಗೆ ಬಾಳೆಹಣ್ಣು ಎಲ್ಲವನ್ನು ತೆಗೆದುಕೊಂಡು ಹೋಗಿ ಹಸುವಿಗೆ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದು ಮತ್ತೊಮ್ಮೆ ನಮಸ್ಕಾರ ಮಾಡಿಕೊಂಡು ಮಂಗಳಾರತಿ ಮಾಡಿ ಶಿವನಿಗೆ ನಂತರದಲ್ಲಿ ನೀವು ಏನು ನಿಮ್ಮ ಪರಿವಾರಕ್ಕೆಲ್ಲ ಕೊಡಬೇಕು ಅಂತ ಒಂದು ಉಂಡೆ ಇಟ್ಟಿರ್ತೀರ, ಆ ಒಂದು ಉಂಡೆಯನ್ನು ನೀವು ಅಂದರೆ ಪ್ರಸಾದವನ್ನು ನೀವು ಮನೆ ಮಂದಿಗೆಲ್ಲ ಹಂಚ್ಬಿಟ್ಟು ನಂತರದಲ್ಲಿ ನೀವು ಶಂಭುಲಿಂಗಕ್ಕೆ ಅಂತೇಳಿ ಒಂದು ಏನು ಪ್ರಸಾದ ಇಟ್ಟಿರ್ತೀರ ಆ ಒಂದು ಉಂಡೆಯನ್ನು ಮಾತ್ರ ನೀವು ಯಾರಿಗೂ ಹಂಚೋದಕ್ಕೆ ಹೋಗಬೇಡಿ, ನೀವೇ ತೆಗೆದುಕೋಬೇಕು. ಒಂದು ಉಂಡೆ ನಿಮಗೆ ನೀವೇ ತೆಗೆದುಕೋಬೇಕು, ಇನ್ನೊಂದು ಉಂಡೆ ಪ್ರ ನಿಮ್ಮ ಪರಿವಾರಕ್ಕೆ, ಅದರ ನಂತರ ಇನ್ನೂ ಒಂದು ಉಂಡೆ ಹಸುಗೆ ಅಂತೇಳಿ ಮೂರು ಉಂಡೆಗಳನ್ನು ನಾವು ಸಿದ್ಧತೆ ಮಾಡ್ಕೊಂಡಿರ್ತೀವಿ. ಆಮೇಲೆ ನಿಮಗೆ ಮತ್ತೊಂದು ಇಂಪಾರ್ಟೆಂಟ್ ಹೇಳಬೇಕು, ಈಗ ಅಕ್ಕಪಕ್ಕ ಮಕ್ಕಳಿರ್ತಾರೆ, ನೀವೆಲ್ಲ ಪ್ರಸಾದ ಕೊಡಬೇಕಾದ್ರೆ ಅದನ್ನು ನಾವು ಒಂದು ಕೇರ್ಫುಲ್ ಆಗಿರಬೇಕು. ಅವ್ರ ಮನೇಲಿ ನಾವು ಮಾಂಸಾಹಾರ ಸೇವನೆ ಮಾಡಿದರೆ ಅಥವಾ ಪೀರಿಯಡ್ಸ್ ಆಗಿದ್ದರೆ ಇವೆಲ್ಲವನ್ನು ಸ್ವಲ್ಪ ನಾವು ಕೇರ್ಫುಲ್ ಆಗಿರಬೇಕಾಗುತ್ತೆ. ಹಾಗಾಗಿ ಪ್ರಸಾದವನ್ನು ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ, ನಿಮ್ಮ ಮನೇಲೇ ನೀವೇನೇ ಆದಷ್ಟು ಆ ಪ್ರಸಾದ ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆ ನಿಮಗೆ ಇವಾಗ ಅಷ್ಟೋತ್ತರ ಹೇಳ್ಕೊಳ್ಳೋದು, ಶಿವನ ಅಷ್ಟೋತ್ತರ ಪಂಚಾಕ್ಷರಿ ಸ್ತೋತ್ರವನ್ನು ನಿಮ್ಗೆ ಹೇಳ್ಕೊಳ್ಳೋದು ಅಂತಂದರೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಅರ್ಚನೆ ಮಾಡ್ಕೊಳ್ಳಿ. ಅದರ ಜೊತೆಯಲ್ಲಿ ನೀವು ಈಗ ಮಂಗಳಾರತಿ ಎಲ್ಲ ಮಾಡಿ ಪ್ರಸಾದ ಎಲ್ಲ ಸೇವನೆ ಮಾಡಿದ್ಮೇಲೆ ನೀವು ಆದಷ್ಟು ಬ್ರಹ್ಮಚಾರ್ಯ ಪಾಲನೆ ಮಾಡಲೇಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಆದಷ್ಟು ನಿಮಗೆ ಆದರೆ ಚಾಪೆ ಮೇಲೆ ಮಲ್ಕೊಳ್ಳಿ. ಒಂದು ಪಕ್ಷದಲ್ಲಿ ನಿಮಗೆ ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ ಆರೋಗ್ಯದ ಸಮಸ್ಯೆ ಇರುತ್ತೆ. ಹಾಗಾಗಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ನಾವು ಒಂದು ಮಡಿಯಿಂದ ಇದ್ದರೆ ತುಂಬಾ ಒಳ್ಳೆಯದು. ಇನ್ನು ಉಪವಾಸ ಅಂತ ಬಂದಾಗ ನಿಮಗೆ ಸಂಪೂರ್ಣ ಪೂರ್ತಿ ದಿವಸ ಉಪವಾಸ ಇರೋದಕ್ಕಾಗದೆ ಹೋಗ್ಬೋದು, ಅಥವಾ ಈಗ ಜಾಬ್ಗೆ ಹೋಗೋರು ಇರ್ತೀರಿ, ಬೆಳಗ್ಗೆಯಿಂದ ರಾತ್ರಿ ತನಕ ಉಪವಾಸ ಇರೋದು ಭಾಳ ಕಷ್ಟ ಆಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಹಾಲು ಹಣ್ಣು ತೆಗೆದುಕೋಬೋದು. ಆದಷ್ಟು ಸಿಹಿಯಾದ ಪದಾರ್ಥಗಳನ್ನು ನೀವು ತೆಗೆದುಕೊಳ್ಳಿ. ಉಪ್ಪು ಹುಳಿ ಖಾರ ಇರುವುದನ್ನು ಯಾವುದನ್ನು ಕೂಡ ನೀವು ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಸೋಮವಾರ ಪೂರ್ತಿಯಾಗಿ ಉಪವಾಸ ಇರಬೇಕು. ವಿಸರ್ಜನೆ ಯಾವಾಗ ಮಾಡಬೇಕು ಅಂತಂದರೆ ರಾತ್ರಿ ಸಮಯದಲ್ಲಿ ಮಲಗೋದಕ್ಕಿಂತ ಮುಂಚೆ ಶಿವನ ಬಳಿ ನಿಮ್ಮ ಕೋರಿಕೆಯನ್ನು ಮತ್ತೊಮ್ಮೆ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಮಲಗಿ ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಶಿವಲಿಂಗವನ್ನು ವಿಸರ್ಜನೆ ಮಾಡಬೇಕು. ಶಿವಲಿಂಗವನ್ನು ವಿಸರ್ಜನೆ ಮಾಡಿದ್ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ನೀವು ಒಂದು ಬಾಕ್ಸನ್ನು ಸಿದ್ಧತೆ ಮಾಡಿಟ್ಕೊಳ್ಳಿ. ಪ್ರತಿ ಬಾರಿಯೂ ಕೂಡ ಈಗ ಮೊದಲನೇ ವಾರದಿನ ಪ್ರಾರಂಭವಾಗಿ ಹದಿನಾರು ವಾರ ಮುಗಿಯೋವರೆಗೂ ನೀವು ಆ ಒಂದು ಬಾಕ್ಸಿನಲ್ಲೇ ಆ ಶಿವಲಿಂಗವನ್ನು ಇಡ್ತಾ ಬನ್ನಿ. ಆದಷ್ಟು ಸ್ವಲ್ಪ ಗಾಳಿ ಆಡುವಂಥ ಬಾಕ್ ಬಾಕ್ಸನ್ನು ಸಿದ್ಧತೆ ಮಾಡಿಕೊಂಡ್ರೆ ಒಳ್ಳೆಯದು. ಅದರಲ್ಲಿ ಇಡ್ತಾ ಬನ್ನಿ, ಇಲ್ಲ ಒಂದು ತಟ್ಟೆಯಲ್ಲಿ ಇಡ್ತಾ ಬನ್ನಿ. ಇಟ್ಬಿಟ್ಟು ನೀವು ದೇವರ ಮನೇಲಿ ಗಾಳಿ ಆಡುತ್ತೆ ಅಂದರೆ ನೀವು ಅಲ್ಲೇ ಇಡ್ಬೋದು. ಹದಿನಾರು ವಾರ ಮುಗಿಯೋವರೆಗೂ ಅದು ಅಲ್ಲೇ ಇರಬೇಕು. ಆ ರೀತಿಯಾಗಿ ನೀವು ಅದನ್ನು ಇಟ್ಬಿಟ್ಟು ಹದಿನಾರು ಒಂದು ಈಗ ಮಂಗಳವಾರ ಬೆಳಗ್ಗೆ ತೆಗ್ದಿರ್ತೀರಲ್ವ, ಎಲ್ಲ ತೆಗೆದು ಅದ್ರ ಜೊತೆ ಸ್ವಲ್ಪ ಬಿಲ್ವಪತ್ರೆನೂ ಕೂಡ ಶಿವನ ಜೊತೆಲಿ ಇಟ್ಟು ಮುಚ್ಚಿಬಿಡಿ, ಅದನ್ನು ತೆಗ್ದಿಟ್ಕೊಂಡ್ಬಿಡಿ. ಬಾ ಅದು ನೀವೇನು ಬಾಕ್ಸ್ ಅಥವಾ ಒಂದು ತಟ್ಟೆ ಸಿದ್ಧತೆ ಮಾಡ್ಕೊಂಡು ತೆಗ್ದಿಟ್ಬಿಡಿ. ಪ್ರತಿ ವಾರ ನೀವು ಇದೇ ರೀತಿನೇ ಮಾಡ್ಕೊಂಡು ಹೋಗಬೇಕು. ಹದಿನಾರು ಹದಿನಾರು ವಾರಗಳು ಕೂಡ ನೀವು ಇದೇ ರೀತಿನೇ ಮುಂದುವರ್ಸ್ಕೊಂಡು ಹೋಗಬೇಕು. ನಾವು ಯಾವಾಗ ಉದ್ಯಾಪನೆ ಮಾಡಬೇಕು ಅಂತಂದರೆ ಹದಿನೇಳನೇ ವಾರದಲ್ಲಿ ಹದಿನಾರು ಶಿವಲಿಂಗವನ್ನು ಇಟ್ಟು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅನ್ನ ಸಂತರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮನೆ ಎಲ್ಲರಿಗೂ ಕೂಡ ಕರೆದು ಊಟಕ್ಕೆ ಕೊಟ್ಟು ಅವ್ರಿಗೆ ಮನೇಲಿ ಪ್ರಸಾದವನ್ನು ನೀವೇನು ಶಿವಲಿಂಗಕ್ಕೆ ಅಂತೇಳಿ ನೀವೊಂದು ಒಂದು ಶಿವನಿಗೆ ಪ್ರಿಯವಾದ ಒಂದು ಪ್ರಸಾದ ಸಿದ್ಧತೆ ಮಾಡಿರ್ತೀರ ಗೋಧಿಯಿಂದ, ಅವ ಆ ಪ್ರಸಾದವನ್ನು ಕೂಡ ಅವರಿಗೆ ಹಂಚಿ ಅವರಿಗೆ ಊಟಕ್ಕೆ ಹಾಕಿ ಆದಷ್ಟು ನೀವು ಅರ್ಚಕರನ್ನ ಕರೆದು ಉದ್ಯಾಪನೆ ಮಾಡಿಸ್ಕೊಂಡ್ರೆ ಒಳ್ಳೆಯದು. ನಿಮ್ಗೆ ಆ ಶಕ್ತಿ ಇಲ್ಲ ಅಂತಂದರೆ ದೇವರಲ್ಲಿ ಕೇಳ್ಕೊಳ್ಳಿ, ನಮಗೆ ಶಕ್ತಿ ಕೊಡಿ ಅಂತೇಳಿ ಕೇಳಿಕೊಂಡು ನೀವು ನೀವೇ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಎಲ್ಲರನ್ನೂ ಕರೆದು ನಿಮ್ಮ ಸಂಬಂಧಿಕರು, ಅಕ್ಕಪಕ್ಕ ನಿಮ್ಗೆ ಏನೆಲ್ಲ ಯಾರೆಲ್ಲ ಇಷ್ಟ ಆಗುತ್ತೋ ಎಲ್ಲರನ್ನೂ ಕರೆದು ಆ ಪೂಜೆಯನ್ನು ಮುಕ್ತಾಯ ಮಾಡಿ ಆ ಶಿವಲಿಂಗವನ್ನು ಆ ಅವತ್ತಿನ ದಿವಸ ಅಲ್ಲೇ ಬಿಡಿ. ಹದಿನೇಳನೇ ವಾರ ನೀವು ಏನು ಹದಿನೇಳನೇ ಸೋಮವಾರ ಏನು ಪೂಜೆ ಮಾಡಿರ್ತೀರೋ ಅದನ್ನು ದೇವರ ಮನೇಲಿ ಹಾಗೇ ಇಡಿ. ಅದರ ಆದ ನಂತರದಲ್ಲಿ ಒಂದು ಗುರುವಾರದ ದಿವಸ, ಗುರುವಾರ ತರ್ಸ್ಟನೇ ಆಗಬೇಕು, ಗುರುವಾರದ ದಿವಸ ಹೋಗಿ ನದಿ ಬಳಿ ನೀವು ಅಷ್ಟನ್ನೂ ತೆಗೆದುಕೊಂಡು ಹೋಗಿ ಅದ್ರ ಜೊತೆಲಿ ಕಾಯಿ, ಹೂವು, ಹಣ್ಣು ಎಲ್ಲವನ್ನೂ ಕೂಡ ಸಿದ್ಧತೆ ಮಾಡ್ಕೊಂಡು ಹೋಗಿ ಒಂದು ನದಿಯ ಬಳಿ ಆ ಒಂದು ಶಿವಲಿಂಗವನ್ನು, ಅಷ್ಟು ಶಿವಲಿಂಗವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ಒಂದು ಕಾಯಿ ಒಡೆದು ಮಂಗಳಾರತಿ ಮಾಡಿಕೊಂಡು ನಂತರದಲ್ಲಿ ನೀವು ನೀರಿಗೆ ವಿಸರ್ಜನೆ ಮಾಡಬೇಕು. ಹರಿಯೋ ನದಿಗೇನೆ ವಿಸರ್ಜನೆ ಮಾಡಬೇಕು, ಮತ್ತು ಅಲ್ಲಿ ಇಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಥರ ಹರಿಯೋ ನೀದಿ ನೀರಿದ್ದರೆ ಅಲ್ಲಿ ಹೋಗಿ ನೀವು ವಿಸರ್ಜನೆ ಮಾಡಿ ಅದರ ನಂತರದಲ್ಲಿ ನಿಮಗೆ ಅದು ಹದಿನಾರು ಸೋಮವಾರದ ವ್ರತವು ಮುಕ್ತಾಯವಾಗುತ್ತದೆ. ಈ ಒಂದು ಪೂಜೆಯನ್ನು ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಸಹ ಮಾಡಬಹುದು. ಈ ರೀತಿಯಾಗಿ ನೀವು ಹದಿನಾರು ಸೋಮವಾರ ಅಂದರೆ ಸೋಲಾರ ವ್ರತವನ್ನು ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಶಿವನ ಪೂಜೆ ಮಾಡೋದ್ರಿಂದ ಅಷ್ಟೇ ನಿಮಗೆ ಫಲ ಸಿಗ್ತಾ ಹೋಗುತ್ತದೆ. ಹಾಗೆಯೇ ಇದನ್ನು ನೀವು ಪೀರಿಯಡ್ಸ್ ಏನಾರ ಸಮಸ್ಯೆ ಬಂದಾಗ, ಸೂತಕ ಸಮಸ್ಯೆ ಬಂದಾಗ ಬಿಟ್ಟು ಅದರ ನಂತರದಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಆದರೆ ಹದಿನಾರು ವಾರವೂ ಕೂಡ ನಾವು ಮುಕ್ತಾಯ ಮಾಡಲೇಬೇಕಾಗುತ್ತದೆ, ಮಧ್ಯದಲ್ಲಿ ಬಿಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಮನೆಯಲ್ಲಿ ಎಲ್ಲರನ್ನು ಕೇಳಿ ಒಪ್ಪಿಗೆ ತೆಗೆದುಕೊಂಡು ನೀವು ಕೂಡ ಮಾನಸಿಕವಾಗಿ ಸಿದ್ಧತೆ ಮಾಡಿಕೊಂಡು ನಂತರದಲ್ಲಿ ನೀವು ಈ ಪೂಜೆ ಪ್ರಾರಂಭ ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಈ ಒಂದು ಸೋಲಾ ಸೋಮವಾರ ವ್ರತವನ್ನು ನಾವು ಎಷ್ಟು ವರ್ಷಗಳು ಮಾಡಿದರೆ ಒಳ್ಳೆಯದು ಅನ್ನುವುದಾದರೆ ಆದ ಆದಷ್ಟು ನಾನು ಮೂರು, ಐದು, ಏಳು ವರ್ಷಗಳು ಮುಂದುವರಿಸ್ಕೊಂಡು ಹೋದರೆ ಒಳ್ಳೆಯದು. ಜೀವನ ಪರ್ಯಂತ ಮಾಡಿದ್ರೆ ಇನ್ನೂ ಒಳ್ಳೆಯದು. ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ತುಂಬಾ ಒಳ್ಳೆಯ ಫಲ ಸಿಗ್ತಾ ಹೋಗುತ್ತದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.